ತೆಲಂಗಾಣದ ಮಾಜಿ ಮುಖ್ಯಮಂತ್ರಿ ಚಂದ್ರಶೇಖರ್ ರಾವ್ ಅವರ ಮಗಳು K Kavita ಅನ್ನುವಂಥವ್ರು ಕೂಡ ಇದೀಗ ಲಿಕ್ಕರ್ ಕೇಸ್ನಲ್ಲಿ ಲಾಕ್ ಆಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನಿನ್ನೆ ಅವರ ಹೈದರಾಬಾದ್ನ ನಿವಾಸದ ಮೇಲೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿಯನ್ನ ನಡೆಸ್ತಾರೆ. ತದನಂತರ ಅವರನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಈ ರೀತಿ ವಿಚಾರಣೆ ನಡೆಸಿದ ನಂತರ ರಾತ್ರೋರಾತ್ರಿ ಅಥವಾ ಮಧ್ಯರಾತ್ರಿ ಅಂತ ಹೇಳ್ಬಹುದು, ಮಧ್ಯರಾತ್ರಿಯ ಸಂದರ್ಭದಲ್ಲಿ ಅವರನ್ನ ನವದೆಹಲಿಗೆ ಶಿಫ್ಟ್ ಮಾಡ್ತಾರೆ ಇಡಿ ಅಧಿಕಾರಿಗಳು. ಹೆಚ್ಚಿನ ತನಿಖೆಗಾಗಿ ಅವರನ್ನ ದೆಹಲಿಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಬಹಳ ನಾಟಕೀಯವಾಗಿ ಅವರನ್ನ, ಅಂದ್ರೆ ತುಂಬಾನೇ ಡ್ರಾಮ್ಯಾಟಿಕ್ ಆಗಿ ಅವರನ್ನ ಅರೆಸ್ಟ್ ಮಾಡುವಂಥದ್ದು ಮತ್ತು ಅವ್ರನ್ನ ಶಿಫ್ಟ್ ಮಾಡುವಂತಹ ಕೆಲಸಗಳಾಗಿದೆ. ಹೀಗಾಗಿ ಇದೀಗ ಕೆ ಕವಿತಾರವರು ಅದೆಷ್ಟು ದಿನಗಳ ಕಾಲ ಇಡೀ ಬಂಧನದಲ್ಲಿ ಇರ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ತೆಲಂಗಾಣದ ಮಾಜಿ ಮುಖ್ಯಮಂತ್ರಿ k chandrashekar Rao ಅವರ ಮಗಳು, ಬಿಆರ್ಎಸ್ ಪಕ್ಷದ ನಾಯಕಿ ಇವರು. ಇವರನ್ನ ಇದೀಗ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಅರೆಸ್ಟ್ ಮಾಡಿಕೊಂಡಿದ್ದಾರೆ.